ಅಲ್ಲಿ ಪರ್ಮಿಷನ್ ಕೊಡ್ಬೇಡ ಅಂದ್ರೆ ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೆಟ್ಟು ಬೋಲ್ಟು ತೆಗಿಬೇಕಾಗಿರೋದು ಪೈರಸಿ ಮಾಡೋರಿಗೆ. ನೆಟ್ಟು ಬೋಲ್ಟು ಅನ್ನೋ ಪದವನ್ನ ಪೈರಸಿ ಮಾಡೋರಿಗೆ ಫಸ್ಟ್ ಅವ್ರು ತೆಗಿಲಿ. ತೆಗೆದಾದ್ಮೇಲೆ ನಮ್ಮ ಇಂಡಸ್ಟ್ರಿ ಬಹಳ ಚೆನ್ನಾಗಿರುತ್ತೆ. ನಿನ್ನೆ ನಮ್ಮ DCM ಅವ್ರು ಹೇಳಿದಾರೆ ಸರ್ ಡೈಲಾಗು.
ಅದು ಕೌಂಟ್ರ್ ಕೊಡೋದ್ರಿಂದ ತೊಂದರೆ ಇಲ್ಲ.
ಇಲ್ಲ ಸರ್, ಅವ್ರು ಹೇಳ್ಬಿಟ್ಟಿದ್ದಾರೆ ನಿನ್ನೆ.
ಅದಕ್ಕೆ
ಇವತ್ತೆಲ್ಲ ಪತ್ರಿಕಾ ಮಿತ್ರರು ಬರೆದಿದ್ದಾರೆ. ಸೊ ಹಾಗಾಗಿ ಆ ಡೈಲಾಗ್ ಎಲ್ಲ ನಾವು ರಿಪೀಟ್ ಮಾಡೋಕ್ಕಾಗಲ್ಲ ಸರ್.
ಕೌಂಟ್ರ್ ಡೈಲಾಗು ತುಂಬಾ ಜನ ಕೊಟ್ಬಿಟ್ಟಿದ್ದಾರೆ.
ಏನ್ ಹೇಳಿದ್ವಿ?
ಕೌಂಟ್ರ್ ಕೇಳ್ತಿದ್ದಾರೆ.
ಇಲ್ಲ ಸರ್,
ಅಲ್ಲ, ಅದು ಕೌಂಟ್ರ್ ತುಂಬಾ ಜನ ಕೊಟ್ಟಿದ್ದಾರೆ ಅಂದೆ.
ಸರ್ ನೋಡಿ, ಸಿನಿಮಾ ಇಂಡಸ್ಟ್ರಿನಲ್ಲಿ ಎಲ್ಲ ಒಟ್ಟಿಗಿರ್ಬೇಕು, ಅದಂತೂ ಸತ್ಯ. ನಾವೆಲ್ಲ ಒಟ್ಟಿಗಿದ್ದೀವಿ. ಇವತ್ತು ಸಿನಿಮಾ ನಮ್ಮ PRO Chandru ಅವ್ರು ಹೇಳ್ತಾ ಇದ್ರು, ಬಹಳ ದುಃಖ ಆಯ್ತು ನನಗೆ. ಸಿನಿಮಾ ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗ್ತಾ ಇದೆ, ಸಕ್ಸಸ್ ರೇಟ್ ಕಮ್ಮಿ ಆಗಿದೆ, ನಿರ್ಮಾಪಕರು ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾವ ಸಿನಿಮಾ ಬಂದರೂ ಕೂಡ ಎರಡು ಥಿಯೇಟ್ರು, ಮೂರು ಥಿಯೇಟ್ರು, ಒಂದು ಶೋ, ಎರಡು ಶೋ, ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಇದು ನಿಜವಾಗ್ಲೂ ಕೂಡ ಇದು ಬಹಳ ಎಲ್ಲ ಕೂತಿ ಮಾತಾಡ್ಬೇಕಂತ ವಿಷಯ ಇದು. filmchamber ಇರ್ಬೋದು, ಎಲ್ಲ ನಟರು ಇರ್ಬೋದು, ನಟಿಯರು ಇರ್ಬೋದು, ಹಿರಿಯ ಕಲಾವಿದರು ಪ್ರತಿಯೊಬ್ಬರು ಕೂತಿ ಇದನ್ನು ಚರ್ಚಿಸಬೇಕು. ಎಸ್ಪೆಷಲಿ ಮೀಡಿಯಾ. ನಿರ್ಮಾಪಕರು ಹೆಂಗ್ ಸೋಲ್ತಾ ಇದ್ದಾರೆ ಅಂದ್ರೆ, ಪಾಪ ಅವರು ಒಳ್ಳೇದಾಗುತ್ತೆ ಅಂತ ಬಂದ್ಬಿಟ್ಟು ದುಡ್ಡು ಹಾಕ್ತಾ ಇದ್ದಾರೆ. ಅದು 1 ಕೋಟಿ ಇರ್ಬೋದು, 50 ಲಕ್ಷ ಇರ್ಬೋದು, 50 ಕೋಟಿ ಇರ್ಬೋದು, ಏನೇ ಇರ್ಬೋದು, ಬಟ್ ಪ್ರತಿಯೊಬ್ಬರು ಸೋಲ್ತಾ ಇದ್ದಾರೆ. ಇದು ಬಹಳ ದುಃಖ ಇದು. ಇದಕ್ಕೇನಾದ್ರೂ ಒಂದು ರೆಮಿಡಿ ಆಗ್ಲೇಬೇಕು. ನಂಬರ್ ಆಫ್ ಫಿಲ್ಮ್ಸ್ ಕಮ್ಮಿ ಆಗ್ಲಿ, ಬಟ್ ಒಳ್ಳೆ ಸಿನಿಮಾ ಬರಲಿ, ಯಶಸ್ವಿ ಆಗ್ಲಿ, ಹಾಕಿ ದುಡ್ಡು ಬರಲಿ ನಿರ್ಮಾಪಕರಿಗೆ, ಆಗ್ಲೇಬೇಕು ಸರ್ ಇದು.
ಆ ಡಿಸ್ಕಷನ್ ಆಗಬೇಕು ಸರ್. ಯಾಕಂದ್ರೆ ಕಾಂಟೆಂಟು ಮತ್ತು ಕ್ವಾಲಿಟಿ ಎರಡೂ ಭಾಳ ಇಂಪಾರ್ಟೆಂಟ್. ಅದರೆಲ್ಲ ದಾಟೋಗಿದೆ ಸರ್.
ಖಂಡಿತ ಸರ್, ಕ್ವಾಲಿಟಿ ಕಂಟೆಂಟ್ ಬೇಕೇ ಬೇಕಾಗುತ್ತೆ. ಇಲ್ಲಾಂದ್ರೆ ಜನ ನೋಡಲ್ಲ. ನಾವು ಜನನ್ನ ಸಿನಿಮಾ ನೋಡಲ್ಲ ನಮ್ಮವರು ಅಂತ ತಪ್ಪಾಗುತ್ತೆ. ನಾವು ಜನನ್ನ ಇಲ್ಲ ಇಲ್ಲ
ದೂಷಣೆ ಮಾಡೋಕ್ಕಾಗಲ್ಲ ಅದು. ಬಟ್ ಸಿನಿಮಾದಲ್ಲಿ ಕಾಂಟೆಂಟ್ ಇದ್ದರೆ ಖಂಡಿತ ಜನ ಬರ್ತಾರೆ. ನೋಡಿದ್ದಾರೆ ಸಿನಿಮಾ ಅಂತ ಸಿನಿಮಾಗಳನ್ನ ಅಂತ.
100% ಸರ್. ನಮ್ಮ ಚಲನಚಿತ್ರರಂಗನ ಗೆಲ್ಸಿರೋದು ನಮ್ಮ ಜನನೇ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಕತೆ ಚೆನ್ನಾಗಿರ್ಬೇಕು, ತಕ್ಕನಾಗೆ ನಿರ್ಮಾಪಕರು ಹಂಗೆ ಸಿಗ್ಬೇಕು, ನಿರ್ದೇಶಕರು ಹಂಗೆ ಮಾಡಬೇಕಾಗುತ್ತೆ. ಹೊಸತನ ಕೊಟ್ರೆ 100% ಸರ್. ಇಡೀ ಪ್ರಪಂಚ ಕೈಯಲ್ಲಿದೆ ಸರ್ ಇವಾಗ. ಹಾಲಿವುಡ್, ಬಾಲಿವುಡ್ ಎಲ್ಲಾ ಸಿನಿಮಾನು ಹಿಂಗ್ ನೋಡ್ಬಿಡ್ತಾರೆ, ಒಂದ್ ಸೆಕೆಂಡ್ ನೋಡ್ಬಿಡ್ತೀವಿ ನಾವು.
ಉದಾಹರಣೆ ನೀವು ಹೇಳಿದ್ರೆ ಸುಮೇಶ್ ಅವ್ರ ಸಿನಿಮಾಗಿಂತ ಬೇಕಾ,
ಹಾ, ಎಸ್ ಉಮೇಶ್ ಅವ್ರದ್ದು
ಸಿನಿಮಾಗಿಂತ ಬೇಕಾ ಅಂತ ಅಲ್ವಾ?
ಸಾಂಸಾರಿಕ ಚಿತ್ರಗಳು ಮರ್ತೋಗಿದ್ದಾರೆ ಸರ್, ಕಾದಂಬರಿ ಮರ್ತೋಗಿದ್ದಾರೆ. ಒಳ್ಳೆ ಮಾಧುರ್ಯವಾಗಿರೋ ಹಾಡುಗಳು ಬೇಕಾಗಿಲ್ಲ. ನಮ್ಮವರೇ ನಮ್ಮ ಸಿನಿಮಾ ಇಂಡಸ್ಟ್ರಿನ ಕೊಲೆ ಮಾಡಿದ್ದಾರೆ ಕೆಲವರು. ನಮ್ಮ ಜನ ಎಲ್ಲ ಮಾಡಿರೋದು. ನಮ್ಮ ಇಂಡಸ್ಟ್ರಿ ಈ ಪರಿಸ್ಥಿತಿ ಬರ್ಬೇಕಂದ್ರೆ ನಮ್ಮ ಇಂಡಸ್ಟ್ರಿಲೇನೋ ಪ್ರಾಬ್ಲಮ್ ಇದೆ, ಅದನ್ನ ನಾವು ಸೆಟೇಟ್ ಮಾಡ್ಕೊಂಡ್ರೆ ಗ್ಯಾರಂಟಿ ನಾವು ಚೆನ್ನಾಗಿರ್ತೀವಿ.
ಖಂಡಿತ ನಿಮ್ಗೇನು ಆ ಥರ ಅಗತ್ಯ ಇದ್ದರೆ ನಾನು ಇರ್ತೀನಿ, ಮಾಡಿ. ಒಳ್ಳೇದಾಗಲಿ ನಿಮಗೆ, ಹಾಗೆ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಸರ್. ನಮಸ್ಕಾರ.
Thank you sir, ಯಾವಾಗಲೂ ಜೊತೆಗೆ.
ಪೈರಸಿ ಬಗ್ಗೆ ಹೇಳಿದ್ರಿ, ತುಂಬ ಚೆನ್ನಾಗಿ ಹೇಳಿದ್ರಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೆಟ್ಟು ಬೋಲ್ಟು ತೆಗಿಬೇಕಾಗಿರೋದು ಪೈರಸಿ ಮಾಡೋರಿಗೆ. ನೆಟ್ಟು ಬೋಲ್ಟು ಅನ್ನೋ ಪದವನ್ನ ಪೈರಸಿ ಮಾಡೋರಿಗೆ ಫಸ್ಟ್ ಅವ್ರು ತೆಗಿಲಿ. ತೆಗೆದಾದ್ಮೇಲೆ ನಮ್ಮ ಇಂಡಸ್ಟ್ರಿ ಭಾಳ ಚೆನ್ನಾಗಿರುತ್ತೆ.
Thank you sir.